ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ತೊಗರಿಕಾಳು ಸೀಸನ್ ಇರೋಕ್ಕೆ ತೊಗರಿಕಾಳ್ದು ಪಲಾವ್ ಮಾಡಿ ತೋರಿಸ್ತೀನಿ ಬನ್ನಿ. ಒಂದು ಬಟ್ಲು ತೊಗರಿಕಾಳು, ಅರ್ಧ ಬಟ್ಲು ಬಟಾಣಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ, ಇನ್ನು ಮಿಕ್ಕಿದ ಐಟಮ್ಸು ಒಗ್ಗರಣೆ ಹಾಕಾಗ ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಪಲಾವ್ ಮಾಡೋಕ್ಕೆ ನಾನು ಮೂರು ಗ್ಲಾಸ್ ತೊಗೊಂಡಿದ್ದೀನಿ. ಈ ಮೂರು ಮೂರು ಗ್ಲಾಸ್ ಅಕ್ಕಿಗೆ ನಾನು ಇವಾಗ ಪಲಾವ್ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಕುಕ್ಕರ್ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ಎರಡರಿಂದ ಮೂರು ಸ್ಪೂನ್ ಆಗಷ್ಟು ನಾವು ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪ ಪಲಾವ್ಗೆ ಸ್ವಲ್ಪ ಎಣ್ಣೆ ಮುಂದಿದ್ರೇ ಚೆನ್ನಾಗಿರೋದು ಟೇಸ್ಟು. ತೊಗರಿಕಾಳು ಪಲಾವ್ ಆಗಿರೋದಕ್ಕೆ ಸ್ವಲ್ಪ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಳ್ಳಿ. ಇವಾಗ ಎಣ್ಣೆ ಕಾಯಲಿ. ನೋಡಿ, ಎಣ್ಣೆ ಕಾಯ್ದಿದೆ. ಒಂದು ನಾಲ್ಕು ಲವಂಗು, ಸ್ವಲ್ಪ ಕಲ್ಲುವು, ಚಕ್ಕೆ, ಪಲಾವ್ ಎಲೆ ನಾನು ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಎಲೆ ಹಾಕಿದ ತಕ್ಷಣ ಸ್ವಲ್ಪ ಒಂದು ಎಲೆ ಈರುಳ್ಳಿ ಹಾಕೊಳ್ಳೋಣ. ಸ್ವಲ್ಪ ಒಂದು ಐದಾರು ಮೆಣಸಿನ್ಕಾಯಿ, ಸ್ವಲ್ಪ ನಾನು ಮೆಣಸು, ಶುಂಠಿ, ಬೆಳ್ಳುಳ್ಳಿ ಕುಟ್ಟಿದ್ದೀನಿ, ಇದನ್ನು ಹಾಕೊಳ್ಳೋಣ. ಒಂದು ಐದಾರು ಮೆಣಸು ಹಾಕೊಳ್ಳಿ, ಒಂದು ಇಂಚಷ್ಟು ಶುಂಠಿ, ಒಂದು ಗೆಡ್ಡೆ ಫುಲ್ಲು ಬೆಳ್ಳುಳ್ಳಿ. ಈ ನೋಡಿ, ಈ ಥರ ಹಾಕೊಂಡ್ಬಿಟ್ಟು ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ನಾವು ಕಾಳುಗಳೆಲ್ಲ ತೊಳೆದಿಟ್ಕೊಂಡಿದ್ದೀವಲ್ಲ, ಕಾಳುಗಳು ಹಾಕೊಳ್ಳೋಣ. ಸ್ವಲ್ಪ ಇದು ಫ್ರೈ ಆಗಿದೆ ನೋಡಿ. ಇವಾಗ ಒಂದು ಟೊಮೊಟೊ ಹಾಕೊಳ್ಳೋಣ. ಒಂದೇ ಒಂದು ಟೊಮೊಟೊ ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ಈ ಟೊಮೊಟೊ ಫ್ರೈ ಆಗೋದ್ರಾಗ ನಾವು ಕಾಳೆಲ್ಲ ತೊಳ್ಕೊಂಡು ಬಂದು ಇದರಲ್ಲಿ ಕಾಳು ಹಾಕಿ ಫ್ರೈ ಮಾಡೋಣ. ಸ್ವಲ್ಪ ಇದು ಟೊಮೊಟೊ ಸ್ವಲ್ಪ ಫ್ರೈ ಆಗ ನೋಡಿ. ಇವಾಗ ಒಂದು ಬಟ್ಲು ತೊಗರಿ ಕಾಳು, ಅರ್ಧ ಬಟ್ಲು ಬಟಾಣಿ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದನ್ನ ಒಂದೇ ಒಂದೇ ಒಂದು ನಿಮಿಷ ಇದನ್ನ ಮುಚ್ಚಿಕ್ಕೋಣ. ಯಾಕಂದ್ರೆ ಮುಚ್ಚಿಕ್ಕಿದ್ರೆ ಸ್ವಲ್ಪ ಎಣ್ಣೆಲಿ ಇವೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಒಂದೆರಡು ಸ್ಪೂನ್ ಆಗಷ್ಟು ಧನಿಯಾ ಪುಡಿ ಹಾಕೋಣ. ಯಾಕಂದ್ರೆ ನಾವು ಹಸಿ ಮೆಣಸಿನ್ಕಾಯಿ ಹಾಕಿದ್ವಿ. ನಾನು ಒಂದೇ ಒಂದು ಸ್ಪೂನ್ ಆಗಷ್ಟು ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಇದು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅಕ್ಕಿ ತೊಳ್ಕೊಂಬಂದಿದೀವಲ್ಲ, ಅಕ್ಕಿ ಹಾಕೋಣ ಇವಾಗ. ನೋಡಿ, ಇವಾಗ ನಾನು ಮೂರು ಗ್ಲಾಸ್ ಅಕ್ಕಿ ತೊಳ್ಕೊಂಬಂದಿದ್ದೀನಿ. ಹಾಕ್ಬಿಟ್ಟು ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ನಾವು ಮೂರು ಗ್ಲಾಸ್ ಅಕ್ಕಿಗೆ ಆರು ಗ್ಲಾಸ್ ನೀರು ಹಾಕೋಬೇಕು. ನಾನು ಆರು ಗ್ಲಾಸ್ ನೀರು ಅಳತೆ ಮಾಡಿ ತೊಗೊಂಡು ನಿಮ್ಗೆ ಹಾಕಿ ತೋರಿಸ್ತೀನಿ. ಈ ತೊಗರಿಕಾಯಿ ಪಲಾವ್ ಒಂದ್ಸತಿ ಮಾಡಿ ನೋಡಿ ನೀವು, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಸಖತ್ತಾಗಿರುತ್ತೆ. ನೀವು ಬರೀ ಹಸಿಮೆಣ್ಸಿಕಾಯಿ ಅಂದರೆ ಹಸಿಮೆಣ್ಸಿಕಾಯಿ ಹಾಕಿ ಮಾಡಿ, ಚಿಲ್ಲಿ ಪೌಡ್ರ್ ಸ್ಕಿಪ್ ಮಾಡ್ಕೋ. ಇಲ್ಲ ಹಸಿಮೆಣ್ಸಿಕಾಯಿ ಬೇಡ ಅಂದ್ರೆ ಚಿಲ್ಲಿ ಪೌಡ್ರ್ ಹಾಕಿ ಮಾಡ್ಕೋಬೋದು. ಇವಾಗ ಸ್ವಲ್ಪ ಇದು ಫ್ರೈ ಆಗೋದ್ರಾಗ ನಾನು ನೀರು ತೊಗೊಂಬರ್ತೀನಿ ಬನ್ನಿ. ನೋಡಿ, ನಾನು ಯಾವ ಲೋಟ ತೊಗೊಂಡಿದ್ದೆ ಅದರಲ್ಲೇ ನಾನು ಆರು ಗ್ಲಾಸು ನೀರು ಹಾಕ್ತಾಯಿದ್ದೀನಿ. ಅಕ್ಕಿ ತೊಳೆದಿರೋ ಪಾತ್ರೆಯಿಂದನೇ. ನೀವು ಯಾವ ಲೋಟ ತೊಗೋತೀರೋ, ಒಂದು ಲೋಟ ಹಾಕಿದರೆ ನೀವು ಎರಡು ಲೋಟ ನೀರು ಹಾಕಿ, ಎರಡು ಲೋಟ ಹಾಕಿದರೆ ನಾಲ್ಕು ಲೋಟ ನೀರು ಹಾಕಿ. ಇವಾಗ ಇದು ಉಪ್ಪು ಖಾರ ನೋಡಿಬಿಟ್ಟು ಸ್ವಲ್ಪ ಎರಡು ವಿಶಿಲ್ ಬರ್ಸೋಣ ಇದಕ್ಕೆ. ಬಂದ ನಂತರ ನಾನು ನಿಮ್ಗೆ ತೋರಿಸ್ತೀನಿ ತೊಗರಿಕಾಳು ಪಲಾವ್ ಹೇಗಾಗಿದೆ ಅಂತ. ಇವಾಗ ಮುಚ್ಚಳ ಮುಚ್ಚೋಣ. ನೋಡಿ, ಪಲಾವು ರೆಡಿಯಾಗಿದೆ. ನೋಡಿ, ತೊಗರಿಕಾಯಿ ಪಲಾವ್ ಹೇಗೆ ಸೂಪರಾಗಿ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಎಷ್ಟು ಚೆನ್ನಾಗಾಗುತ್ತೆ ಅಂದರೆ, ಈ ಸೀಸನ್ ಇದ್ದಾಗ ತೊಗರಿಕಾಯಿ ಬಂದಾಗ ತೊಗರಿಕಾಯಿ, ಅವರೆಕಾಯಿ ಬಂದಾಗ ಅವರೆಕಾಯಿ. ಈ ತೊಗರಿಕಾಯಿ ಪಲಾವ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.